ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂದೋರ್ಜುನೋ ಭೀಮಸೇನೋಸ್ಯ ಶಾಖಾಃ ಮಾದ್ರೀಸುತೌ ಪುಷ್ಪಫಲೇ ಸಮೃದ್ಧೆ ಮೂಲಂ ಕೃಷ್ಣ ಬ್ರಹ್ಮ ಚ ಬ್ರಾಹ್ಮಣಾಶ್ಚ. ಅಭಿಮತ ವಾಹಿನಿಯ ಎಲ್ಲ ವೀಕ್ಷಕರುಗಳಿಗೂ ಕೂಡ ನಮಸ್ಕಾರಗಳು. ನಾವು ಮಹಾಭಾರತದ ಸರಣಿ ಚಿಂತನೆಯಲ್ಲಿದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ, ಆ ಕಚ ದೇವಯಾನಿಯ ಪ್ರಸಂಗವನ್ನು ನಾವು ನೋಡಿದ್ದೇವೆ. ದೇವಯಾನಿ ಮದುವೆ ಆಗಬೇಕು, ನನ್ನನ್ನು ನೀನು ವರಿಸಬೇಕು ಅಂತ ಕಚನಲ್ಲಿ ಕೇಳಿಕೊಂಡಾಗ ಕಚ ನಿರಾಕರಣೆ ಮಾಡ್ತಾನೆ. ಇಲ್ಲ, ನಿನ್ನಲ್ಲಿ ಗುರುಭಾವವನ್ನು ಇಟ್ಟುಕೊಂಡಿದ್ದೇನೆ, ಗುರುಪತ್ರಿ ನೀನು ಸಹೋದರಿ ಅಂತ ತಿಳ್ಕೊಂಡಿದ್ದೇನೆ, ಗುರುಪುತ್ರಿ ನೀನು ಸಹೋದರಿ ಅಂತ ತಿಳ್ಕೊಂಡಿದ್ದೇನೆ, ಆದ ಕಾರಣ ವಿವಾಹವಾಗಲಾರೆ ಅಂತ. ಆಗ ಕೋಪಗೊಂಡಂತಹ ದೇವಯಾನಿ ಅವನಿಗೆ ಶಾಪ ಕೊಟ್ಟು ಬಿಡ್ತಾಳೆ, ನಿನಗೆ ಆ ಸಂಜೀವಿನಿ ವಿದ್ಯೆ ಫಲಿಸಲೇ ಹೋಗಲಿ ಅಂತ. ಆತನೂ ಕೂಡ ಇವಳಿಗೊಂದು ಶಾಪವನ್ನು ಕೊಟ್ಟು ಬಿಡ್ತಾನೆ. ಏನು ಅಂದರೆ, ನಿನ್ನನ್ನು ಯಾವುದೇ ಬ್ರಾಹ್ಮಣವರ ವರಿಸದೇ ಹೋಗಲಿ, ನಿನಗೆ ಬ್ರಾಹ್ಮಣ ಪುರುಷನೊಂದಿಗೆ ವಿವಾಹ ಆಗಲಾರದು ಅಂತ. ಈ ರೀತಿಯಾಗಿ ಪರಸ್ಪರ ಶಾಪಗಳ ವಿನಿಮಯವನ್ನು ಮಾಡಿಕೊಳ್ತಾರೆ. ಅಲ್ಲಿಂದ ಮುಂದೆ ತನ್ನ ಗೆಳತಿಯಾದಂತಹ ಶರ್ಮಿಷ್ಠಾ ಜೊತೆಯಲ್ಲಿ ದೇವಯಾನಿ ತಾನು ನದಿ ಸ್ನಾನ ಮಾಡ್ತಾ ಇದ್ದಾಗ ಇಂದ್ರ ವಾಯುರೂಪವನ್ನು ಧರಿಸಿ ಬಂದು ಅವರ ಬಟ್ಟೆಗಳನ್ನೆಲ್ಲ ಅಸ್ತವ್ಯಸ್ತ ಮಾಡಿ ಹಾಕಿದ್ದಾನೆ. ಶರ್ಮಿಷ್ಠಾ ಬಂದು ಗೊತ್ತಾಗದೆ ಗಡಿಬಿಡಿಯಲ್ಲಿ ದೇವಯಾನಿಯ ವಸ್ತ್ರವನ್ನು ಧರಿಸಿಕೊಂಡಿದ್ದಾಳೆ. ದೇವಯಾನಿಗೆ ಅತ್ಯಂತ ಸಿಟ್ಟು. ಕೊನೆಗೆ ಆ ಶರ್ಮಿಷ್ಠಾ ಹಾಗೂ ದೇವಯಾನಿಯ ಮಧ್ಯದಲ್ಲಿ ಜಗಳವು ತೀವ್ರವಾಗಿ ಶರ್ಮಿಷ್ಠೆ ದೇವಯಾನಿಯನ್ನೊಂದು ಬಾವಿಯೊಳಗೆ ನೂಕಿ ಬಿಡ್ತಾಳೆ. ಆ ಬಾವಿಯಿಂದ ಯಯಾತಿ ಬಂದು ಅವಳನ್ನು ಮೇಲಕ್ಕೆ ಎತ್ತಿ ಅವಳನ್ನು ಕಾಪಾಡ್ತಾನೆ. ಬಲಗೈ ಹಿಡಿದು ಮೇಲಕ್ಕೆ ಎತ್ತಿ ಬಿಡ್ತಾನೆ ಯಯಾತಿ. ಆನಂತರ ಶುಕ್ರಾಚಾರ್ಯರು ಬಂದಾಗ ಈ ದೇವಯಾನಿ ಕೋಪದಿಂದ ಅವರಲ್ಲಿ ಬೇಡಿಕೆ ಇಡುತ್ತಾಳೆ, ಶರ್ಮಿಷ್ಠ ನನ್ನ ದಾಸಿಯಾಗುವುದಾದರೆ 1000 ಇತರ ದಾಸಿಯರ ಜೊತೆಯಲ್ಲಿ ಬಂದು ನನ್ನ ದಾಸಿಯಾಗಬೇಕು, ಆದರೆ ನಾನು ಊರಿಗೆ ಬರ್ತೇನೆ ಅಂತ. ಅತ್ಯಂತ ಪ್ರೀತಿಪಾತ್ರ ಮಗಳಾದದ್ರಿಂದ ಶುಕ್ರಾಚಾರ್ಯರು ಇದೇ ಬೇಡಿಕೆಯನ್ನು ವೃಷಪರ್ವರಾಜನ ಬಳಿಯಲ್ಲಿಡ್ತಾರೆ. ನಿನ್ನ ಮಗಳು ಈ ರೀತಿ ನನ್ನ ಮಗಳ ದಾಸಿಯಾದರೆ ಮಾತ್ರ ನಾನು ನಿನ್ನ ಕುಲಪುರೋಹಿತನಾಗಿ ಮುಂದುವರಿತೇನೆ, ಇಲ್ಲ ಅಂತಾದರೆ ನನ್ನ ಶಾಪದಿಂದ ನಿನ್ನನ್ನು ನೀನು ರಕ್ಷಿಸಿಕೊಳ್ಳಲಾರೆ ಅಂತ. ಈವಾಗ ವೃಷಪರ್ವ ರಾಜ ಈ ರೀತಿ ಶರ್ಮಿಷ್ಠೆಗೆ ಹೇಳಿ ಕಳುಹಿಸಿದಾಗ ಶರ್ಮಿಷ್ಠ ಅತ್ಯಂತ ಸಂತೋಷದಿಂದ ತನ್ನ ಸ್ವಾರ್ಥವನ್ನು ಲೆಕ್ಕಿಸದೆ, ತನ್ನ ಬಗ್ಗೆ ತಾನು ಆಲೋಚನೆಯನ್ನೇ ಮಾಡದೆ, ತಾನು ನಿಸ್ವಾರ್ಥಿಯಾಗಿ ತಾನು ದೇವಯಾನಿಯ ಆ ಒಂದು ದಾಸ್ಯತ್ವಕ್ಕೆ ತಾನು ತನ್ನನ್ನು ತಾನು ಒಪ್ಪಿಸಿಕೊಳ್ತಾಳೆ. ತಾನು 1000 ಸಖಿಯರ ಜೊತೆಯಲ್ಲಿ ಬಂದು ದೇವಯಾನಿಯ ದಾಸ್ಯವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾಳೆ ಶರ್ಮಿಷ್ಠ. ರಾಜಕುಮಾರಿಯಾದರೂ ಕೂಡ ತನ್ನ ಅಹಂಕಾರವನ್ನು, ಅಹಂಭಾವವನ್ನು ಆಕೆ ಇದ್ದಂತಹ ಭೋಗ ಜೀವನವನ್ನು ಎಲ್ಲವನ್ನೂ ಬಿಟ್ಟು ಬಂದು ದೇವಯಾನಿಯ ದಾಸ್ಯಕ್ಕೆ ತನ್ನನ್ನು ತಾನು ಕೊಟ್ಟುಕೊಳ್ಳುತ್ತಾಳೆ. ಹೀಗಿರಬೇಕಾದ್ರೆ ಒಂದು ದಿನ ಅತ್ಯಂತ ಸುಂದರವಾದಂತಹ ಸಂಜೆ ಬಂದಿದೆ. ದೇವಯಾನಿ ಶರ್ಮಿಷ್ಠ ತಮ್ಮ ಸಾವಿರಾರು ಜನ ದಾಸಿಯರ ಜೊತೆಯಲ್ಲಿ ಹೂದೋಟದಲ್ಲಿ ತಾವು ವಿಹಾರ ಮಾಡ್ತಾ ಇದ್ದಾರೆ, ನರ್ತಿಸ್ತಾರೆ, ಹಾಡ್ತಾರೆ, ಕುಣಿತಾರೆ, ಆಟವಾಡ್ತಾರೆ, ಉಯ್ಯಾಲೆಯಲ್ಲಿ ಕೂತ್ಕೊಂಡು ಉಯ್ಯಾಲೆ ಆಡ್ತಾರೆ, ಹೂಗಳನ್ನು ನೋಡ್ತಾರೆ, ಆಸ್ವಾದಿಸ್ತಾರೆ. ಅಂತೂ ಒಂದು ಬಹಳ ಸುಂದರವಾದಂತಹ ವಾತಾವರಣ. ಗೆಳತಿಯರೆಲ್ಲ ಸಂತೋಷದಲ್ಲಿ ತಾವು ಕಾಲ ಕಳೀತಾ ಇರ್ತಾರೆ. ಹೀಗಿರಬೇಕಾದ್ರೆ ಆ ಪ್ರದೇಶಕ್ಕೆ ಯಯಾತಿ ರಾಜ ಬರ್ತಾನೆ. ಯಾವ ಯಯಾತಿ ಇವಳನ್ನು ಬಾವಿಯಿಂದ ಮೇಲೆ ಹಾಕಿದ್ನೋ ನಹುಷನ ಮಗ ಯಯಾತಿ, ಇದೇ ಕುರುವಂಶದಲ್ಲಿ ಬರುವಂಥವನು, ಈ ಪಾಂಡವರ ಪೂರ್ವಜ. ಅವನು ಅಲ್ಲಿಗೆ ಬರ್ತಾನೆ. ಅವನಿಗೆ ಬಾಯಾರಿಕೆಯಾಗಿದೆ. ನೀರಡಿಕೆಯಿಂದ ನೀರಲ್ಲಿ ಆದರೂ ಸಿಗ್ಬೋದಾ ಅಂತ ಹುಡುಕಿಕೊಂಡು ಬಂದವನು ಈ ಹೆಣ್ಣು ಮಕ್ಕಳನ್ನೆಲ್ಲ ನೋಡ್ತಾನೆ, ದೇವಯಾನಿಯನ್ನು ನೋಡ್ತಾನೆ. ಹೀಗೆ ನೋಡುವಾಗ ದೇವಯಾನಿಗೆ ಅವನ ಗುರುತು ಸಿಗ್ತದೆ. ಅಲ್ಲದೆ ದೇವಯಾನಿ ಈಗ ಅವನನ್ನು ಪ್ರೇಮಿಸಲಿಕ್ಕೆ ಪ್ರಾರಂಭ ಮಾಡಿದ್ದಾಳೆ, ಯಯಾತಿಯನ್ನು. ದೇವಯಾನಿ ತಾನೇ ಹೋಗಿ ಮಾತನಾಡ್ತಾಳೆ ಅವನ ಬಳಿಯಲ್ಲಿ. ಆತ ಹೇಳ್ತಾನೆ, ನೀನು ಯಾರು ಅಂತೆಲ್ಲ ಕೇಳುವಾಗ, ನಾನು ಶುಕ್ರಾಚಾರ್ಯರ ಮಗಳು, ಆ ದಿನ ನೀನೇ ನನ್ನನ್ನು ಬಾವಿಯಿಂದ ಮೇಲಕ್ಕೆ ಹಾಕಿ ಕಾಪಾಡಿದ್ದಿ, ನನ್ನ ಪ್ರಾಣ ಉಳಿಸಿದ್ದಿ. ಈ ಎಲ್ಲ ಮಾತನ್ನು ಕೂಡ ಆ ದಿವಸ ಈ ದೇವಯಾನಿ ಯಯಾತಿಯ ಬಳಿಯಲ್ಲಿ ಹೇಳ್ತಾಳೆ. ಯಯಾತಿ ತಾನು ನೋಡ್ತಾನೆ, ಆ ದಿನ ನೋಡಿದ ದೇವಯಾನಿಗಿಂತ ಈಗ ನೋಡ್ತಾ ಇರುವಂತಹ ದೇವಯಾನಿ ಬಹಳ ಬದಲಾಗಿದ್ದಾಳೆ, ಈಗ ಅತ್ಯಂತ ಸುಂದರಳಾಗಿದ್ದಾಳೆ. ಯಾಕೆಂದರೆ ಸಹಸ್ರಾರು ದಾಸಿಯರಿಂದ ಸೇವೆ ಬೇರೆ ಮಾಡಿಸಿಕೊಳ್ತಾ ಇದ್ದಾಳೆ. ದೇವಯಾನಿ ಬಹಳ ಸುಂದರಳಾಗಿ ನಳನಳಿಸ್ತಾ ಇದ್ದಾಳೆ. ಯಯಾತಿಗೂ ಕೂಡ ಆಗಬಹುದು ಅಂತ ಅನ್ನಿಸಿದ್ರೂ ಕೂಡ ಇವಳು ಶುಕ್ರಾಚಾರ್ಯರ ಮಗಳು, ಭಯ ಆಗ್ತದೆ. ಆವಾಗ ಯಯಾತಿ ಹೇಳ್ತಾನೆ, ಅದು ಹೇಗೆ ಸಾಧ್ಯ, ನಾನು ಹೇಗೆ ನಿನ್ನನ್ನು ವಿವಾಹವಾಗುವುದು, ನಾನು ಕ್ಷತ್ರಿಯ, ನೀನು ಬ್ರಾಹ್ಮಣ ಕನ್ಯೆ, ಅಲ್ಲದೆ ಶುಕ್ರಾಚಾರ್ಯರ ಮಗಳು, ಇದು ಹೇಗೆ ಸಾಧ್ಯ? ಬ್ರಾಹ್ಮಣರ ಕೋಪಕ್ಕೆ ನಾನಂತೂ ಸಿಕ್ಕಿ ಬೀಳಲಿಕ್ಕೆ ತಯಾರಿಲ್ಲ. ನಿನ್ನನ್ನು ನಾನು ವರಿಸಿದೆ ಅಂತಾದರೆ ನಾಳೆ ಶುಕ್ರಾಚಾರ್ಯರು ಬರುವುದು, ನನಗೆ ಶಾಪ ಕೊಡುವುದು, ನನಗಿದೆಲ್ಲ ಬೇಡ, ನನ್ನನ್ನು ಒತ್ತಾಯ ಮಾಡಬೇಡ ಅಂತ. ಆದರೆ ದೇವಯಾನಿ ಕೇಳುವುದಿಲ್ಲ. ಇವಳದ್ದು ಬಹಳ ಹಠ. ಹಿಂದೆ ಕಚನ ಜೊತೆಯಲ್ಲಿ ಹೇಗೆ ವರ್ತಿಸಿದ್ಲು ಅಂತ ಹೇಳುವಂಥದ್ದನ್ನು ನಾವು ನೋಡಿದ್ದೇವೆ. ಇಲ್ಲಿ ಯಯಾತಿಯ ಜೊತೆಯಲ್ಲಿಯೂ ಅದೇ ಹಠ ಮಾಡ್ತಾ ಇದ್ದಾಳೆ. ಇಲ್ಲ, ನನ್ನನ್ನು ಬಾವಿಯಿಂದ ಮೇಲೆ ಕರ್ಕೊಂಡು ಬರಬೇಕಾದ್ರೆ ನನ್ನ ಪಾಣಿಗ್ರಹಣ ಬೇರೆ ಮಾಡಿಬಿಟ್ಟಿದ್ದಿ ನೀನು, ನನ್ನ ಕೈಯನ್ನು ಸ್ಪರ್ಶಿಸಿದ್ದಿ, ಕೈಯನ್ನು ಹಿಡಿದು ಮೇಲೆ ಎತ್ತಿ ಹಾಕಿದ್ದಿ, ಅಂದರೆ ಪಾಣಿಗ್ರಹಣ ಆಗಿದೆ, ನಮ್ಮ ವಿವಾಹವಾಗಿದೆ, ನನ್ನನ್ನು ನೀನು ಸ್ಪರ್ಶಿಸಿ ಆಗಿದೆ, ನೀನೇ ನನ್ನನ್ನು ವಿವಾಹವಾಗಬೇಕು ಅಂತ ಯಯಾತಿಯ ಜೊತೆಯಲ್ಲಿ ಹಠ ಮಾಡ್ತಾಳೆ ದೇವಯಾನಿ. ಈ ಸಮಾಚಾರ ಶುಕ್ರಾಚಾರ್ಯರಿಗೂ ಹೋಗಿ ತಲುಪುತ್ತದೆ. ಇದು ಹೀಗೇ ಬರುವುದು. ಈ ದೇವಯಾನಿ ಏನಾದರೂ ಮಾಡುವಂಥದ್ದು ಕಿತಾಪತಿ, ಅದು ಹೋಗಿ ಶುಕ್ರಾಚಾರ್ಯರಿಗೆ ತಲುಪುವುದು. ಶುಕ್ರಾಚಾರ್ಯರು ಬಂದು ಮಗಳಿಗೆ ಇಲ್ಲ ಅಂತ ಹೇಳಲಿಕ್ಕಾಗದೆ ಮಗಳು ಬೇಡಿದ್ದನ್ನು ಕೊಟ್ಟು ಬಿಡುವುದು. ಶುಕ್ರಾಚಾರ್ಯರು ಬಂದರು. ಬರುವಾಗ ಯಯಾತಿಯ ಜೊತೆಯಲ್ಲಿ ಇವಳು ವಿವಾಹವಾಗಬೇಕು ಅಂತ ವಾಗ್ವಾದ ಮಾಡ್ತಾ ಇದ್ದಾಳೆ. ಅವನು ಮನಸ್ಸಿದ್ರೂ ಕೂಡ ಪೂರ್ಣವಾಗಿ ಶುಕ್ರಾಚಾರ್ಯರ ಭಯದಿಂದಾಗಿ ಒಪ್ಪಿಕೊಳ್ತಾ ಇಲ್ಲ. ಶುಕ್ರಾಚಾರ್ಯರೂ ಬಂದು ಯಯಾತಿಯ ಬಳಿಯಲ್ಲಿ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಹೆದರು ಬೇಡ, ಯಾವುದೇ ರೀತಿಯಾದಂತಹ ಶಾಪ ನಿನಗಿದರಿಂದ ಆಗುವುದಿಲ್ಲ, ಅಲ್ಲದೆ ಅವಳನ್ನು ಸ್ಪರ್ಶಿಸಿದ್ದಿ ಅಂತ ಹೇಳಿ ಬೇರೆ ಹೇಳ್ತಾ ಇದ್ದಾಳೆ, ನೀನು ಹೌದು ಅಂತ ಒಪ್ಪಿಕೊಂಡಿದ್ದೆ. ನಿನಗೆ ಬ್ರಾಹ್ಮಣ ಕನ್ಯೆಯನ್ನು ವಿವಾಹವಾಗುವುದರಿಂದ ಯಾವುದಾದರೂ ದೋಷ ಬರ್ತದೆ ಅಂತಾದರೆ ಅದನ್ನು ನಾನು ನನ್ನ ತಪಶಕ್ತಿಯಿಂದ ನಿವಾರಣೆ ಮಾಡುತ್ತೇನೆ, ಹೆದರಬೇಡ, ನೀನು ಅವಳನ್ನು ವಿವಾಹವಾಗಬೇಕು ಅಂತ ಈ ಶುಕ್ರಾಚಾರ್ಯರು ಕೂಡ ಆಗ್ರಹ ಮಾಡ್ತಾರೆ. ಕೊನೆಗೆ ವಿಧಿ ಇಲ್ಲದೆ ದೇವಯಾನಿ ಹಾಗೂ ಯಯಾತಿ ಇವರಿಬ್ಬರ ವಿವಾಹವಾಗ್ತದೆ. ಯಯಾತಿಗೆ ಇಷ್ಟವೇ ಇಲ್ಲ, ಮನಸ್ಸೇ ಇಲ್ಲ ಅಂತಲ್ಲ, ಯಯಾತಿಗೂ ಕೂಡ ಇಷ್ಟ ಇತ್ತು, ಆತನೂ ಬಯಸಿದ್ದ, ಆದರೆ ಆತನ ಮನಸ್ಸಲ್ಲೊಂದು ಭಯ ಇತ್ತು, ಬ್ರಾಹ್ಮಣರ ಕನ್ಯೆ ಅಲ್ವಾ ಅಂತ. ಆದರೆ ಇಲ್ಲಿ ಈ ರೀತಿಯಾಗಿ ಶುಕ್ರಾಚಾರ್ಯರೇ ಹೇಳಿದ್ರಿಂದಾಗಿ ಯಯಾತಿ ಈ ದೇವಯಾನಿಯನ್ನು ವಿವಾಹವಾಗಬೇಕಾಯಿತು. ಇಲ್ಲಿ ಈಗ ಕಚನ ಶಾಪ ಫಲಿಸುವುದನ್ನು ನಾವು ನೋಡ್ಬೋದು. ಕಚ ಏನಂತ ಶಾಪ ಕೊಟ್ಟಿದ್ದ ದೇವಯಾನಿಗೆ? ನಿನ್ನನ್ನು ಬ್ರಾಹ್ಮಣ ವರ ವರಿಸುವುದಿಲ್ಲ, ಬ್ರಾಹ್ಮಣ ಪುರುಷ ಯಾರೇ ಕೂಡ ನಿನ್ನನ್ನು ವರಿಸುವುದಿಲ್ಲ ಅಂತ. ಇವ ಈಗ ಕ್ಷತ್ರಿಯ, ಯಾರನ್ನು ದೇವಯಾನಿ ಕೈ ಹಿಡಿದ್ಲೋ ಆ ಯಯಾತಿ ಬ್ರಾಹ್ಮಣನಲ್ಲ, ಕ್ಷತ್ರಿಯ. ಅತ್ಯಂತ ವಿಜೃಂಭಣೆಯಿಂದ ಯಯಾತಿಯ ಆ ಪಟ್ಟಣದಲ್ಲಿ ದೇವಯಾನಿ ಹಾಗೂ ಯಯಾತಿಯ ವಿವಾಹವು ನೆರವೇರ್ತದೆ. ಈ ವಿವಾಹವಾಗಿ ದೇವಯಾನಿ ಗಂಡನ ಮನೆಗೆ ಹೋಗುವಾಗ ಜೊತೆಯಲ್ಲಿ ಶರ್ಮಿಷ್ಠೆ ಹಾಗೂ ಅವಳ 1000 ದಾಸಿಯರು ಎಲ್ಲರೂ ಬಂದಿದ್ದಾರೆ. ಯಾಕೆಂದರೆ ಹಿಂದೆ ಒಪ್ಪಂದವೇ ಹಾಗೆ ಆಗಿತ್ತು. ವೃಷಪರ್ವ ರಾಜನ ಜೊತೆಯಲ್ಲಿ ಒಪ್ಪಂದ ಆಗುವಾಗ ಶರ್ಮಿಷ್ಠೆ ದೇವಯಾನಿಯ ದಾಸಿಯಾಗಬೇಕು, ಇವಳಿನ್ನೂ ಕನ್ಯೆ, ಮುಂದೆ ಇವಳು ವಿವಾಹವಾಗುವಾಗಲೂ ಕೂಡ ಶರ್ಮಿಷ್ಠೆ ದಾಸಿಯರ ಜೊತೆಯಲ್ಲಿ ಹೋಗಿ ಅವಳ ಗಂಡನ ಮನೆಯಲ್ಲೂ ದಾಸ್ಯತ್ವವನ್ನು ಮುಂದುವರಿಸಬೇಕು ಅಂತಲೇ ಒಪ್ಪಂದ ಮಾಡಿಕೊಂಡಿದ್ರು ಹಿಂದೆ ಶುಕ್ರಾಚಾರ್ಯರು ದೇವಯಾನಿ ವೃಷಪರ್ವ ಹಾಗೂ ಶರ್ಮಿಷ್ಠೆಯ ಜೊತೆಯಲ್ಲಿ. ಈಗ ವಿವಾಹವಾಗಿದೆ ದೇವಯಾನಿಗೆ. ಶರ್ಮಿಷ್ಠೆ ತನ್ನ ದಾಸಿಯರ ಜೊತೆಯಲ್ಲಿ ದೇವಯಾನಿಯ ಆ ಹೊಸ ಅಂತಃಪುರಕ್ಕೆ ತಾನು ಬಂದಿದ್ದಾಳೆ. ಹೊಸ ರಾಜ್ಯ, ಹೊಸ ಜೀವನಕ್ಕೆ ಶರ್ಮಿಷ್ಠೆಯು ಬಂದು ಬಿಟ್ಟಿದ್ದಾಳೆ. ಹೀಗೆ ಬಂದಾಗ ವಿವಾಹ ಮಾಡಿಕೊಡುವಾಗ ಶುಕ್ರಾಚಾರ್ಯರು ಯಯಾತಿಯ ಬಳಿಯಲ್ಲಿ ಒಂದು ಮಾತನ್ನು ಹೇಳ್ತಾರೆ. ನೋಡು, ಹಿಂದೆಯೇ ಆದ ಮಾತಿನ ಹಾಗೆ ಈಕೆ ವೃಷಪರ್ವ ರಾಜನ ಮಗಳು ಶರ್ಮಿಷ್ಠ, ಅವಳು ಕೂಡ ಅತ್ಯಂತ ಸುಂದರಿಯೇ, ಅವಳ ಮೇಲೂ ಯಯಾತಿಗೆ ಮನಸ್ಸಾಗಿತ್ತು ಅಂತ ಹೇಳುವಂತಹ ಮಾತು ಮಹಾಭಾರತದಲ್ಲಿ ಉಂಟು. ಯಾವಾಗ ದೇವಯಾನಿ ಹಾಗೂ ಶರ್ಮಿಷ್ಠೆ ಇಬ್ಬರನ್ನೂ ಒಂದೇ ಕ್ಷಣಕ್ಕೆ ನೋಡಿದ್ದಾನೆ ಅವನು. ಆ ಹೂದೋಟದಲ್ಲಿ, ಆ ಉದ್ಯಾನವನದಲ್ಲಿ ಅವರು ವಿಹಾರ ಮಾಡುತ್ತಿದ್ದಾಗ, ಆಗ ದೇವಯಾನಿಗಿಂತಲೂ ಮೊದಲವನು ನೋಡಿ ಇಷ್ಟಪಟ್ಟದ್ದು ಶರ್ಮಿಷ್ಠೆಯನ್ನು. ಆದರೆ ಶರ್ಮಿಷ್ಠೆ ಅವಳು ಅವಳಷ್ಟಕ್ಕೆ ತಾನು ತಂಡವಾಗಿ ಇರುವಂಥವಳು. ಅವಳು ಈ ದೇವಯಾನಿ ತನ್ನ ಆ ಬಯಕೆಯನ್ನು ಮುಂದಿಟ್ಟಿದ್ಲು ಯಯಾತಿ ಹತ್ರ. ಹಾಗೂ ಶುಕ್ರಾಚಾರ್ಯರ ಒಂದು ಅನುರೋಧದ ಮೇಲೆಗೆ ಇಲ್ಲಿ ವಿವಾಹವೂ ಆಗಿದೆ. ಆದರೆ ಶುಕ್ರಾಚಾರ್ಯರು ಹೇಳ್ತಾರೆ, ಶರ್ಮಿಷ್ಠೆಯನ್ನೂ ಜೊತೆಯಲ್ಲಿ ಕರೆದುಕೊಂಡು ಹೋಗಬೇಕಾಗ್ತದೆ, ಆದರೆ ನೀನೊಂದು ಮಾತು ಕೊಡಬೇಕು, ಏನು ಅಂತ ಹೇಳಿದರೆ ಯಾವುದೇ ಕಾರಣಕ್ಕೂ ನೀನು ಶರ್ಮಿಷ್ಠೆಯ ಸಂಘ ಮಾಡಬಾರ್ದು ಅಂತ ಯಯಾತಿಯಿಂದ ಮಾತು ತೆಗೆದುಕೊಂಡಿರ್ತಾರೆ ಶುಕ್ರಾಚಾರ್ಯರು. ಈ ರೀತಿಯಾಗಿ ಶರ್ಮಿಷ್ಠೆಯೂ ಕೂಡ ದೇವಯಾನಿಯ ಜೊತೆಯಲ್ಲಿ ಇಲ್ಲಿ ಬರ್ತಾರೆ. ಬಹಳ ಕಾಲ ಕಳೀತದೆ. ಅತ್ಯಂತ ಸಂತೋಷದಿಂದ ದೇವಯಾನಿ ಹಾಗೂ ಯಯಾತಿಯವರು ಸಂಸಾರ ಮಾಡ್ತಾ ಇದ್ದಾರೆ. ಕೆಲವೊಂದು ಕಾಲ ನಂತರ ಈ ದೇವಯಾನಿ ಗರ್ಭವತಿಯಾಗ್ತಾಳೆ.
ಗರ್ಭವತಿಯಾಗಿ ಆಕೆ 3 ಮಕ್ಕಳಿಗೆ ತಾನು ಜನ್ಮ ಕೊಡ್ತಾಳೆ. 3 ಬಾರಿ 3 ಮಕ್ಕಳು ಆಕೆಗಾಗ್ತದೆ. ಆ ಮಕ್ಕಳೇ ಯದು, ಮೂರಲ್ಲ ಕ್ಷಮಿಸಿ, 2 ಮಕ್ಕಳು ದೇವಯಾನಿಗೆ, ಯದು ಹಾಗೂ ತುರ್ವಸು ಅಂತ ಹೇಳುವಂತಹ ಇಬ್ಬರು ಮಕ್ಕಳು ದೇವಯಾನಿಗಾಗ್ತಾರೆ. ಈವಾಗ ದೇವಯಾನಿ ಶರ್ಮಿಷ್ಠೆಯ ಬಳಿಯಲ್ಲಿ ಮೊದಲಿನ ಥರದ ಆ ಒಂದು ದರ್ಪವನ್ನು ಇಟ್ಟುಕೊಂಡಿಲ್ಲ. ಈಗ ಮೃದುವಾಗಿದ್ದಾಳೆ, ಸ್ನೇಹಿತೆಯಂತೆ ಕಾಣ್ತಾ ಇದ್ದಾಳೆ, ದಾಸ್ಯತ್ವದ ಯಾವ ಕೆಲಸವನ್ನೂ ಮಾಡ್ತಿಲ್ಲ, ಜೊತೆಯಲ್ಲಿ ಇರಿಸಿಕೊಂಡಿದ್ದಾಳೆ. ಆದರೆ ದಾಸಿಯ ರೀತಿಯಲ್ಲಿ ಅವಳನ್ನು ನಿಕೃಷ್ಟವಾಗಿ ಕಾಣ್ತಾ ಇಲ್ಲ ದೇವಯಾನಿ. ಈಗ ಶರ್ಮಿಷ್ಠೆಗೆ ಮನದಲ್ಲೇ ಒಂದು ದುಃಖ. ಯಾಕೆ ಅಂದರೆ ಶರ್ಮಿಷ್ಠೆ ಮತ್ತು ದೇವಯಾನಿ ಇಬ್ಬರೂ ಕೂಡ ಒಂದೇ ವಯಸ್ಸಿನವರು. ದೇವಯಾನಿಗೆ ವಿವಾಹವಾಯಿತು, ಸುಂದರವಾದಂತಹ ಪತಿ ಇದ್ದಾನೆ, ತಾನು ಬ್ರಾಹ್ಮಣ ಕನ್ಯೆಯಾದರೂ ಕೂಡ ರಾಜಭೋಗವನ್ನು ಅನುಭವಿಸುವಂತಹ ಭಾಗ್ಯ ಅವಳಿಗೆ ಸಿಕ್ಕಿದೆ. ಜೊತೆಗೆ ಆ ವಿವಾಹದ ಫಲವಾಗಿ 2 ಮಕ್ಕಳು ಬೇರೆಯಾಗಿದ್ದಾರೆ. ನನ್ನ ವಯಸ್ಸಿನವಳು, ನನ್ನ ಗೆಳತಿ, ಆದರೆ ನನ್ನ ಪರಿಸ್ಥಿತಿ ಇವತ್ತು ಎಲ್ಲಿಗೆ ಬಂದಿದೆ? ನಾನು ರಾಜಕುಮಾರನ ಮಗಳು, ರಾಜಕುಮಾರಿ, ನನಗೆ ಈ ಭೋಗಭಾಗ್ಯ ಎಲ್ಲವೂ ಸಿಗಬೇಕಿತ್ತು, ಆದರೆ ನನಗೆ ಇನ್ನೂ ವಿವಾಹವಾಗಲಿಲ್ಲ. ಆಕೆ ದುಃಖ ಪಡ್ತಾ ಇದ್ದಾಳೆ. ಒಂದು ನದಿ ಬದಿಯಲ್ಲಿ ಕುಳಿತುಕೊಂಡು ಋತುಸ್ನಾತೆಯಾದಂಥ ಆಕೆ ಆಲೋಚನೆ ಮಾಡ್ತಾಳೆ, ನನ್ನ ಈ ಜೀವನ ಎಲ್ಲ ವ್ಯರ್ಥವಾಗಿ ಹೋಗ್ತದೆ, ನನಗೆ ಸಂತಾನ ಭಾಗ್ಯ ಇಲ್ಲ, ದಾಂಪತ್ಯ ಜೀವನ ಇಲ್ಲ, ನಾನು ಹೀಗೆ ಹೇಗೆ ಕಾಲವನ್ನು ಕಳೀಲಿ ಅಂತ ಬಹಳ ದುಃಖಿಸ್ತಾ ಇರಬೇಕಾದ್ರೆ ಅಲ್ಲಿಗೆ ಬರುವವನೇ ಯಯಾತಿ. ಶರ್ಮಿಷ್ಠೆ ಈ ರೀತಿಯಾಗಿ ದುಃಖಿಸ್ತಾ ಇರುವಾಗ ಯಯಾತಿ ಅಲ್ಲಿಗೆ ಬರ್ತಾನೆ. ಈ ಶರ್ಮಿಷ್ಠ ತಾನು ಆಲೋಚನೆ ಮಾಡ್ತಾಳೆ, ನಾನು ವಿವಾಹವಾಗಿ ನನ್ನ ಒಡತಿ ಅವಳು ದೇವಯಾನಿ, ಅವಳ ಜೊತೆಯಲ್ಲಿ ಬಂದೆ, ಈಗ ಅವಳಿಗೆ ಯಾವುದು ಸ್ವಂತವೋ ಅದು ನನಗೂ ಸ್ವಂತವೇ ಅಂತ ಅವಳು ಆಲೋಚನೆ ಮಾಡ್ತಾಳೆ. ಅವಳು ಯಾವುದನ್ನು ಅವಳದ್ದಾಗಿರಿಸಿಕೊಂಡ್ಲೋ ಅವಳು ಅವಳ ಗಂಡನ ದಾಸಿ ಅಲ್ವಾ? ಹಾಗೆ ನಾನೂ ಕೂಡ ಅದೇ ರೀತಿಯಾಗಿ ನನ್ನ ಕಷ್ಟ ಏನುಂಟು ಅದನ್ನು ಕೂಡ ಯಯಾತಿಯೇ ಪರಿಹಾರ ಮಾಡಬೇಕು ಅಂತ ಶರ್ಮಿಷ್ಠ ತೀರ್ಮಾನ ಮಾಡಿ ಯಯಾತಿಯನ್ನು ಪಕ್ಕಕ್ಕೆ ಕರೀತಾಳೆ. ಪಕ್ಕಕ್ಕೆ ಕರೆದು ಯಯಾತಿಯ ಜೊತೆಯಲ್ಲಿ ತಾನು ಮಾತನಾಡ್ತಾ ಹೇಳ್ತಾಳೆ, ನನ್ನ ಯೌವನ ವ್ಯರ್ಥ ಆಗ್ತಾ ಉಂಟು, ನನ್ನ ಕಾಲ ಈ ರೀತಿಯಾಗಿ ಹೋಗ್ತದೆ, ನನಗೂ ಕೂಡ ಮಕ್ಕಳು ಬೇಕು, ನೀನದನ್ನು ಅನುಗ್ರಹಿಸಬೇಕು ಅಂತ. ಯಯಾತಿ ಒಪ್ಪುವುದಿಲ್ಲ. ಯಯಾತಿ ಹೇಳ್ತಾನೆ, ಇದು ಸಾಧ್ಯವೇ ಇಲ್ಲ, ಯಾಕೆಂದರೆ ನಿನ್ನನ್ನು ಕರ್ಕೊಂಡು ಬರುವಾಗಲೇ ಶುಕ್ರಾಚಾರ್ಯರು ಮಾತು ತೆಗೆದುಕೊಂಡಿದ್ರು, ಯಾವುದೇ ಕಾರಣಕ್ಕೂ ಕೂಡ ನೀನು ಶರ್ಮಿಷ್ಠೆಯ ಸಂಘ ಮಾಡಬಾರದು ಅಂತ. ಈಗ ಅದು ಹೇಗೆ ಸಾಧ್ಯ ಅಂತ ಆಗ ಬಹಳ ವಿಚಾರ ಮಾಡಿ ಬಹಳ ಬಹಳ ಶಾಸ್ತ್ರಸಮ್ಮತವಾದಂಥ ಶಾಸ್ತ್ರದಲ್ಲಿದ್ದಂಥ ಬಹಳ ಮಾತುಗಳನ್ನು ಹೇಳ್ತಾಳೆ ಶರ್ಮಿಷ್ಠೆ. ಒಂದು 2-3 ಪುಟಗಳಲ್ಲಿ ಮಹಾಭಾರತದಲ್ಲಿ ಕೊಟ್ಟಿದ್ದಾರೆ. ಮಾತು ತಪ್ಪಬಹುದು, ಎಂತಹ ಸಂದರ್ಭದಲ್ಲಿ, ಜೀವ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ, ಅಥವಾ ಒಂದು ಹೆಣ್ಣಿನ ಜೊತೆಯಲ್ಲಿರುವಾಗ ಅವಳ ಮನವೊಲಿಸುವಂತಹ ಸಂದರ್ಭದಲ್ಲಿ, ಈ ರೀತಿ ಕೆಲವೆಲ್ಲ ಪಾಯಿಂಟ್ಸ್ಗಳನ್ನು ಹೇಳ್ತಾಳೆ ಅವಳು. ಯಾಕಾಗಿ ನೀನು ನನ್ನನ್ನು ವಿವಾಹವಾಗಬಹುದು ಅಂತ. ನೀನು ವಿವಾಹವಾಗಬಹುದು ಮತ್ತು ಆಗಲೇಬೇಕು, ಯಾಕೆಂದರೆ ಆಗಿನ ಕಾಲಕ್ಕೆ ಧರ್ಮ ಅಂತ ಹೇಳುವಂಥದ್ದು ಯುಗದಿಂದ ಯುಗಕ್ಕೆ ಬದಲಾವಣೆಯಾಗ್ತಿತ್ತು ಅಂತ ನಾವು ಹಿಂದೆಯೇ ನೋಡಿದ್ದೇವೆ. ಯಾವುದೇ ಒಂದು ಹೆಣ್ಣು ನನಗೆ ಸಂತಾನ ಆಗಬೇಕು ಅಂತ ಬಯಸಿಕೊಂಡು ಒಬ್ಬನ ಬಳಿಗೆ ಬಂದಾಗ ಅವನು ಇಲ್ಲ ಅಂತ ನಿರಾಕರಣೆ ಆಗಿನ ಕಾಲಕ್ಕೆ ಮಾಡ್ತಿರ್ಲಿಲ್ಲ. ಆದರೆ ಇದು ದ್ವಾಪರ ಯುಗದ ಹಿಂದಿನ ಆ ಯುಗದ ಧರ್ಮ. ಈಗಕ್ಕೆ ಅದಿಲ್ಲ, ಯುಗದಿಂದ ಯುಗಕ್ಕೆ ಆ ಧರ್ಮಗಳು ವ್ಯತ್ಯಾಸವಾಗ್ತದೆ. ಶರ್ಮಿಷ್ಠ ಯಯಾತಿಯಲ್ಲಿ ಹೇಳ್ತಾಳೆ, ಈ ರೀತಿಯಾಗಿ ನೀನು ನನಗೆ ಸಂತಾನವನ್ನು ಕೊಡಲೇಬೇಕು. ಕೊನೆಗೆ ಇಲ್ಲ ಅಂತ ಹೇಳಲಿಕ್ಕಾಗದೆ, ಜೊತೆಗೆ ಅವನಿಗೂ ಮನಸ್ಸಿತ್ತು, ಅವನೂ ಶರ್ಮಿಷ್ಠೆಯನ್ನು ಇಷ್ಟಪಟ್ಟಿದ್ದ, ಈಗ ಇವಳೇ ಹೇಳ್ತಾ ಇದ್ದಾಳೆ, ಕೊನೆಗೆ ಆಗಬಹುದು ಅಂತ ಒಪ್ಪುತ್ತಾನೆ ಯಯಾತಿ. ಇವರಿಬ್ಬರ ಈ ಒಂದು ಗುಪ್ತ ರಹಸ್ಯ ಸಂಸಾರವು ಮುಂದುವರಿತದೆ. ದೇವಯಾನಿಗೆ ಇದು ಗೊತ್ತೇ ಇಲ್ಲ. ಈ ರೀತಿಯಾಗಿ ಶರ್ಮಿಷ್ಠೆ ಯಯಾತಿಯ ಸಂಘ ಮಾಡ್ತಾ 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 ಅವಳು ಗರ್ಭವತಿಯಾಗುತ್ತಾಳೆ. ಅವಳು ಗರ್ಭವತಿಯಾಗಿದ್ದಾಳೆ ಅಂತ ಹೇಳುವಂಥ ವಿಚಾರ ತಿಳಿಯಿತು ದೇವಯಾನಿಗೆ. ಬಹಳ ಸಿಟ್ಟು ಪಡ್ಕೊಳ್ತಾಳೆ, ಯಾವುದೋ ಅನೈತಿಕ ಕೆಲಸವನ್ನು ಮಾಡಿದ್ದಿ, ವಿವಾಹವಾಗದೆ ಹೇಗೆ ನೀನು ಗರ್ಭಿಣಿಯಾದಿ, ಏನಿದು ಸಮಾಚಾರ? ಆಗ ಅವಳು ಹೇಳ್ತಾಳೆ, ಒಬ್ಬರು ಋಷಿಗಳು ಬಂದಿದ್ರು, ಆ ಋಷಿಗಳ ಸೇವೆಯನ್ನು ಮಾಡ್ತಾ ಇದ್ದೆ, ಕೊನೆಗೆ ಅವರಿಗೆ ಈ ರೀತಿಯಾಗಿ ನಾನು ಒಪ್ಪಿಸಿಕೊಳ್ಳಬೇಕಾಯಿತು ಅಂತ. ಋಷಿಗಳು ಬಂದಿದ್ರು ಅಂತ. ಆಗಿನ ಕಾಲಕ್ಕೆ ಹೇಗಿತ್ತು ಅಂದರೆ ಋಷಿ ಮುನಿಗಳ ಸೇವೆ ಅಂತ ಹೇಳಿದರೆ ಅದು ಎಲ್ಲವೂ ಆಗಿದ್ದಂತಹ ಕಾಲ. ಹಾಗಾಗಿ ಋಷಿಗಳ ಸೇವೆ ಮಾಡಿದೆ ಅದರ ಫಲ ಅಂತ ಹೇಳುವಾಗ ದೇವಯಾನಿ ಸಿಟ್ಟುಕೊಳ್ಳುವುದಿಲ್ಲ. ಇವಳು ಋಷಿ ಅಂತ ಹೇಳಿದ್ಲೇ ಹೊರತು ಬ್ರಾಹ್ಮಣ ಅಂತ ಇವಳು ಹೇಳಲಿಲ್ಲ, ಅದನ್ನು ಅವಳೂ ಗಮನಿಸಲಿಲ್ಲ. ಋಷಿ ಅಂತ ಅವಳು ಹೇಳಿದ್ದು ಯಯಾತಿಯನ್ನೇ. ಯಾಕೆಂದರೆ ಯಯಾತಿ ರಾಜಋಷಿಯಾಗಿ ಜೀವನ ಮಾಡಿದ್ದವನು. ಯಯಾತಿ ಅತ್ಯಂತ ಧಾರ್ಮಿಕನಾದಂತಹ ರಾಜ, ಸತ್ಯನಿಷ್ಠೆ ಉಳ್ಳವನು, ಇಂದ್ರಿಯ ನಿಗ್ರಹವೂ ಅವನಲ್ಲಿತ್ತು. ರಾಜನಾಗಿದ್ದುಕೊಂಡು ಋಷಿತುಲ್ಯ ಜೀವನವನ್ನು ಮಾಡ್ತಾ ಇದ್ದವರನ್ನು ರಾಜರ್ಷಿಗಳು ಅಂತ ಕರೀತಾರೆ. ಯಯಾತಿ ರಾಜರ್ಷಿ, ಸತ್ಯ, ಧರ್ಮ, ನ್ಯಾಯ, ನೀತಿ, ನಿಷ್ಠೆ, ಪ್ರಜೆಗಳ ಕ್ಷೇಮವನ್ನು ನೋಡಿಕೊಳ್ಳುವುದು, ಇದು ಯಾವುದನ್ನೂ ಕೂಡ ಅವನು ಬಿಟ್ಟವನಲ್ಲ. ಕ್ಷೇಮ ಅಂತ ಹೇಳುವಂಥದ್ದು ಅವನಿಗೆ ಎಲ್ಲದಕ್ಕಿಂತಲೂ ಪ್ರಾಮುಖ್ಯವಾಗಿತ್ತು. ಇಂತಹ ಯಯಾತಿಯನ್ನು ಋಷಿ ಅಂತ ಅವಳು ಕರೆದ್ಲು. ಯಾರೋ ಋಷಿಗಳು ಬ್ರಾಹ್ಮಣರಿರ್ಬೋದು ಅಂತ ಇವಳು ಭಾವಿಸಿದ್ಲು. ಈ ರೀತಿಯಾಗಿ ಒಂದು ಮಗುವಾಯಿತು, ಮತ್ತೂ ಕಾಲಾಂತರದಲ್ಲಿ ಎರಡಾಯಿತು. ಶರ್ಮಿಷ್ಠೆಗೆ ಮೂರು ಮಕ್ಕಳಾಯಿತು ಯಯಾತಿಯಿಂದ. ದೃಹ್ಯು, ಅನು ಹಾಗೂ ಪುರು ಅಂತ ಹೇಳುವಂತಹ ಮೂರು ಗಂಡು ಮಕ್ಕಳು. ದೇವಯಾನಿಗೆ ಯದು ಹಾಗೂ ತುರ್ವಸು ಅಂತ ಹೇಳುವಂತಹ ಇಬ್ಬರು ಗಂಡು ಮಕ್ಕಳಾದರು. ಹೀಗಿರ್ಬೇಕಾದ್ರೆ ಯಾರೋ ಋಷಿ ಪ್ರಸಾದ ಅಂತಲೇ ದೇವಯಾನಿಯು ಕೂಡ ಅಂದುಕೊಂಡಿದ್ದಾಳೆ. ಒಂದು ದಿನ ಎಲ್ಲಿ ಒಂದು ಉದ್ಯಾನವನದಲ್ಲಿ ಯಯಾತಿ ಹಾಗೂ ದೇವಯಾನಿ ಅತ್ಯಂತ ಸಂತೋಷದಲ್ಲಿ ತಾವು ಕೂತ್ಕೊಂಡಿದ್ದಾರೆ, ವಾಯು ವಿಹಾರವನ್ನು ಮಾಡ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ದೂರದಲ್ಲಿ ಶರ್ಮಿಷ್ಠೆಯ ಮೂರು ಮಕ್ಕಳು ಆಟ ಆಡ್ತಾ ಇದ್ದಾರೆ. ಅವರನ್ನು ನೋಡ್ತಾಳೆ ದೇವಯಾನಿ. ನೋಡಿ ಯಯಾತಿ ಬಳಿಯಲ್ಲಿ ಹೇಳ್ತಾಳೆ, ನೋಡಿ ಆ ಮಕ್ಕಳಲ್ಲಿ ಯಾವ ರೀತಿ ಕ್ಷಾತ್ರ ತೇಜಸ್ಸುಂಟು, ಅವರು ಋಷಿ ಮಕ್ಕಳು ಅಂತ ಶರ್ಮಿಷ್ಠೆ ಹೇಳ್ತಾಳೆ. ಆದರೆ ನನಗೆ ಆ ರೀತಿ ಕಾಣ್ತಿಲ್ಲ ಅವರನ್ನು ನೋಡುವಾಗ, ಅವರಲ್ಲಿ ಕ್ಷಾತ್ರ ತೇಜಸ್ಸು ಕಾಣ್ತದೆ. ಅಲ್ಲದೆ ಆ ಮಕ್ಕಳು ನೋಡಲಿಕ್ಕೆ ಯಯಾತಿಯ ರೀತಿಯೇ ಇದ್ದುವಂತೆ, ಆ ಮಕ್ಕಳು ನಿಮ್ಮ ರೀತಿಯೇ ಇದ್ದಾವೆ ಅಂತ ನನಗೆ ಅನ್ನಿಸ್ತದೆ, ಏನಿದು ಅಂತ ಆಕೆ ಆಲೋಚನೆ ಮಾಡ್ತಾಳೆ, ಮೂರು ಮಕ್ಕಳನ್ನು ಜೊತೆಯಲ್ಲೇ ನೋಡಿದ್ದಾಳೆ, ಎಲ್ಲರಲ್ಲಿಯೂ ಕೂಡ ಯಯಾತಿಯ ಛಾಯೆ ಉಂಟು. ದೇವಯಾನಿಗೆ ಏನೋ ಸಂಶಯ ಬರ್ತದೆ. ಆ ಮಕ್ಕಳನ್ನು ಕರೆದು ಬಿಡ್ತಾಳೆ ಹತ್ತಿರ. ಕರೆದು ಬಂದು, ನೀವು ಯಾರು? ನಾನು ಶರ್ಮಿಷ್ಠೆಯ ಮಕ್ಕಳು ಹೇಳ್ತಾರೆ ಮಕ್ಕಳು. ನಿಮ್ಮ ತಂದೆ ಯಾರು ಅಂತ ಕೇಳುವಾಗ ತೋರು ಬೆರಳು, ತರ್ಜನಿ ಬೆರಳನ್ನು ತೋರಿಸಿ ಇವನು ಅಂತ ಯಯಾತಿಯನ್ನು ತೋರಿಸಿ ಬಿಡ್ತಾರೆ ಮಕ್ಕಳು. ಅತ್ಯಂತ ಸಲುಗೆ ತಂದೆಯ ಜೊತೆಯಲ್ಲಿ ಇದ್ದದ್ರಿಂದ ಬಂದು ಯಯಾತಿಯ ಕಾಲ ಮೇಲೆ ಹತ್ತಿ ಕೂತುಕೊಂಡ್ರು. ಇದನ್ನು ದೇವಯಾನಿ ನೋಡಿದ ತಕ್ಷಣ ಅವಳಿಗೆ ನಡೆದ ಎಲ್ಲ ಸಂಗತಿಗಳು ಕೂಡ ಮನವರಿಕೆ ಆಯಿತು. ಶರ್ಮಿಷ್ಠೆಯ ಸುಳ್ಳು ಅವಳಿಗೆ ಗೊತ್ತಾಯಿತು. ಅತ್ಯಂತ ಸಿಟ್ಟುಗೊಳ್ತಾಳಂತೆ ದೇವಯಾನಿ. ಆ ಮಕ್ಕಳಿಗೆ ಬೈದು ಅವರನ್ನಲ್ಲಿಂದ ಕಳುಹಿಸಿ ದಡದಡನೆ ಓಡಿಕೊಂಡು ಶರ್ಮಿಷ್ಠೆಯ ಅಂತಃಪುರಕ್ಕೆ ಹೋಗ್ತಾಳೆ. ಭಯದಿಂದ ಈ ರಾಜನೂ ಹಿಂದೆಯೇ ಬಂದ ಶರ್ಮಿಷ್ಠೆಯ ಆಶ್ರಮಕ್ಕೆ, ಆಕೆಯ ಅಂತಃಪುರಕ್ಕೆ ಬಂದಿದ್ದಾನೆ. ಈಗ ಇಲ್ಲಿ ಶರ್ಮಿಷ್ಠೆಗೂ ಹಾಗೂ ದೇವಯಾನಿಗೂ ಬಹಳ ದೊಡ್ಡ ವಾಗ್ವಾದ ನಡೀತದೆ. ದೇವಯಾನಿ ಮೊದಲೇ ಸಿಟ್ಟಿನವಳು, ಅಹಂಕಾರದ ಹೆಣ್ಣು. ಹಾಗಿದ್ದವಳು ಈಗ ಸ್ವಲ್ಪ ಸಮಾಧಾನದಲ್ಲಿದ್ಲು. ಈಗ ಮತ್ತೆ ಅವಳಿಗೆ ಮೋಸ ಆಗಿದೆ ಅಂತ ಆಗುವಾಗ ಅವಳಿಗೆ ತಡೆಯುವ ಶಕ್ತಿ ಇಲ್ಲ. ಅಳ್ತಾ ಅಳ್ತಾ ಶುಕ್ರಾಚಾರ್ಯರ ಬಳಿಗೆ ಸುದ್ದಿ ಹೋಗ್ತದೆ, ದೇವಯಾನಿಗೆ ಮೋಸ ಆಗಿದೆ ಅಂತ ಹೇಳುವಂತಹ ವಿಚಾರ ಶುಕ್ರಾಚಾರ್ಯರಿಗೆ ತಿಳಿತದೆ. ಶುಕ್ರಾಚಾರ್ಯರಿಗೆ ದೇವಯಾನಿ ಅಂತ ಹೇಳಿದೆ ಪ್ರಾಣ. ಓಡೋಡ್ತಾ ಬರ್ತಾರೆ. ಬಂದು ನೋಡುವಾಗ ಈ ರೀತಿಯಾಗಿದೆ. ಹೇಳಿ ಕಳಿಸಿದ್ದಾರೆ ಶರ್ಮಿಷ್ಠೆಯ ಸಂಘ ಮಾಡಬೇಡ ಅಂತ. ಆದರೂ ಕೂಡ ಸಂಘ ಮಾಡಿದ್ದಲ್ಲದೆ ಮೂರು ಮಕ್ಕಳು ಬೇರೆ ಅಲ್ಲಿ ಆಗಿದ್ದಾರೆ. ಬಹಳ ಸಿಟ್ಟು ಬರ್ತದಂತೆ ಶುಕ್ರಾಚಾರ್ಯರಿಗೆ. ಕೊಟ್ಟ ಮಾತನ್ನು ತಪ್ಪಿದ್ದಿ ನೀನು, ನೀನು ಕಾಮಕ್ಕೆ ವಶನಾಗಿ ಈ ರೀತಿಯಾದಂತಹ ದುಷ್ಕೃತ್ಯವನ್ನು ಮಾಡಿದ್ಯಲ್ಲ, ನಿನಗೀಗಲೇ ವೃದ್ಧಾಪ್ಯ ಪ್ರಾಪ್ತವಾಗಲಿ ಅಂತ ಶುಕ್ರಾಚಾರ್ಯರು ಯಯಾತಿಗೆ ಶಾಪ ಕೊಟ್ಟು ಬಿಟ್ರು. ಯಾಕೆ ಅಂದರೆ ನಿನಗೆ ನಿನ್ನ ಇಂದ್ರಿಯಗಳ ಮೇಲಿನ ನಿಗ್ರಹ ಇನ್ನೂ ಬಂದಿಲ್ಲ, ನಿನಗೆ ಮದುವೆಯಾಯಿತು, ಮೂರು ಮಕ್ಕಳಾದವು, ಆದರೂ ಕೂಡ ಇನ್ನೂ ನೀನು ಪರಸ್ತ್ರೀಯನ್ನು ಬಯಸಿದ್ದಿ, ಅದರ ಮೇಲೆ ಆ ಕಂಡೀಷನ್ ಬೇರೆ ಹಾಕಿ ಕಳಿಸಿದ್ದಾನೆ, ಆದರೂ ಮರೆತು ಸುಳ್ಳಾಡಿ ನನ್ನ ಮಗಳಿಗೆ ಮೋಸ ಮಾಡಿ ಇವತ್ತು ಈ ರೀತಿಯಾದಂತಹ ಪರಿಸ್ಥಿತಿ ತಂದಿಟ್ಟಿದ್ದಿ. ನನ್ನ ಮಗಳಿವತ್ತು ದುಃಖಿಸ್ತಾ ಇದ್ದಾಳೆ ಅಂತ ಆದರೆ ಕಾರಣ ಯಯಾತಿ. ಆದ ಕಾರಣ ನಿನ್ನ ಏನು ಈ ಹಂಬಲ ಉಂಟು, ಈ ವಾಂಛೆ ಉಂಟು, ಈ ದೈಹಿಕ ಇಚ್ಛೆಗಳುಂಟು, ಇದೆಲ್ಲವೂ ನಾಶವಾಗಲಿ, ಈಗಲೇ ನಿನಗೆ ವೃದ್ಧಾಪ್ಯ ಬರಲಿ ಅಂತ ಶಾಪ ಕೊಟ್ಟು ಬಿಡ್ತಾರೆ ಶುಕ್ರಾಚಾರ್ಯರು ಯಯಾತಿಗೆ. ಆ ಕ್ಷಣಕ್ಕೆ ಅವನ ಶರೀರದಲ್ಲಿ ಬದಲಾವಣೆ ಆಗಲಿಕ್ಕೆ ಪ್ರಾರಂಭವಾಗ್ತದೆ. ಬ್ರಾಹ್ಮಣ ಶಾಪ ಅಂತ ಹೇಳುವಂಥದ್ದು ಕೇವಲ ಆ ಮಾತಿನ ಮಾತಲ್ಲ, ಅದು ಮಾತುಗಳ ಸರಮಾಲೆಯೂ ಅಲ್ಲ. ಅದು ಅವರು ಆ ತಮ್ಮ ತಪಶಕ್ತಿಯಿಂದ, ತಮ್ಮ ನೇಮಗಳಿಂದ, ನಿಷ್ಠೆಗಳಿಂದ, ಸಾಧನೆಗಳಿಂದ ಆ ಒಂದು ಶಕ್ತಿಯನ್ನು ತಾವು ಪಡ್ಕೊಂಡಿರ್ತಾರಲ್ಲ. ಈ ರೀತಿ ಶಾಪ ಕೊಟ್ಟಾಕ್ಷಣ ಅವರ ಶರೀರದಲ್ಲೆಲ್ಲ ಬದಲಾವಣೆಯಾಯಿತು. ಕಣ್ಣುಗಳು, ಮುಖದಲ್ಲೆಲ್ಲ ಗುಳಿ ಬೀಳಲಿಕ್ಕೆ ಪ್ರಾರಂಭವಾಯಿತು, ಕೆನ್ನೆ ಒಳಗೆ ಹೋಯಿತು, ಬೆನ್ನು ಬಾಗಿತು, ಕೂದಲು ನೆರೆದವು, ಮುದುಕನ ಎಲ್ಲ ಲಕ್ಷಣಗಳು ಕೂಡ ಯಯಾತಿಯ ಶರೀರದಲ್ಲಿ ವ್ಯಕ್ತವಾಗಲಿಕ್ಕೆ ಪ್ರಾರಂಭವಾಯಿತು. ಇವಾಗ ದೇವಯಾನಿ ಬಹಳ ದುಃಖಿಸ್ತಾಳೆ. ಹೌದು, ಯಯಾತಿಗೆ ಈ ರೀತಿಯಾದಂತಹ ಪರಿಸ್ಥಿತಿ ಬಂದರೆ ನನ್ನ ಗತಿ ಏನು? ನಾನು ಇನ್ನೂ ಕೂಡ ಈ ಸಂಸಾರ ಜೀವನದಲ್ಲಿ ಸಾಕು ಅಂತ ನನಗನ್ನಿಸಿಲ್ಲ, ಹಾಗಾಗಿ ಯಯಾತಿಗೆ ಈ ಪರಿಸ್ಥಿತಿ ಬಂದು ಬಿಟ್ಟಿತ್ತಲ್ಲ, ಏನು ಮಾಡುವುದು ಅಂತ ದೇವಯಾನಿ ದುಃಖ ಜೊತೆಗೆ ಯಯಾತಿಯು ಹೇಳ್ತಾನೆ, ನಾನು ಇನ್ನೂ ಒಂದಷ್ಟು ಕಾಲ ದೇವಯಾನಿಯ ಜೊತೆಯಲ್ಲಿ ಸಂತೋಷದಲ್ಲಿರಬೇಕು, ಈಗಲೇ ವೃದ್ಧಾಪ್ಯ ನನಗೆ ಅಂತ ಹೇಳಿ ಆದರೆ ಇನ್ನು ಉಳಿದ ಜೀವನ ಹೇಗೆ? ಆಗ ಶುಕ್ರಾಚಾರ್ಯರು ಆಲೋಚನೆ ಮಾಡ್ತಾರೆ, ಹೌದು, ನಿನಗೀಗ ವೃದ್ಧಾಪ್ಯ ಬಂದಿದೆ, ನನ್ನ ಶಾಪವನ್ನು ನಾನು ಮರಳಿ ತೆಗೆದುಕೊಳ್ಳಲಾರೆ. ಆದರೆ ಈ ನಾನು ನಿನಗೆ ಕೊಟ್ಟಂತಹ ಶಾಪವನ್ನು ಯಾರಾದರೂ ಬೇರೆಯವರು ತೆಗೆದುಕೊಳ್ತಾರೆ ಅಂತ ಹೇಳಿ ಆದರೆ ಆವಾಗ ನಿನಗೆ ಮತ್ತೆ ಯೌವನವು ಬರ್ತದೆ. ಅಂದರೆ ಯಾರಾದರೂ ಯೌವನಸ್ಥರ ಜೊತೆಯಲ್ಲಿ ನೀನು ಹೋಗಿ ನಿನ್ನ ವೃದ್ಧಾಪ್ಯವನ್ನು ಅವರಿಗೆ ಕೊಟ್ಟು ಅವರ ಆ ಯೌವನವನ್ನು ನೀನು ಪಡ್ಕೊಳ್ಬೇಕು. ಇದೆಲ್ಲ ಹೇಗೆ ಸಾಧ್ಯ ಅಂತ ನಾವು ಆಲೋಚನೆ ಮಾಡ್ಬೋದು. ಮುಖ್ಯವಾಗಿ ನಾವು ನೆನಪಿಟ್ಟುಕೊಳ್ಬೇಕಾದ್ದು ಏನು ಅಂತ ಹೇಳಿದರೆ, ಇದು ಈಗದ ಕಾಲ ಅಲ್ಲ, ದ್ವಾಪರ ಯುಗದ ಭಾಗವನ್ನು ನಾವು ನೋಡ್ತಾ ಇದ್ದೇವೆ. ಆಗಿನ ಕಾಲಕ್ಕೆ ಯುಗಧರ್ಮ ಬೇರೆ, ಆಯುಷ್ಯ ಬೇರೆ, ಅವರ ತಪಶಕ್ತಿ ಬೇರೆ, ಅವರ nema ಬೇರೆ, ಅವರ ನಿಷ್ಠೆ ಬೇರೆ, ಜೀವನ ಬೇರೆ, ಸಿದ್ಧಾಂತಗಳು ಬೇರೆ, ಪ್ರಕೃತಿ ಬೇರೆ, ಪ್ರತಿಯೊಂದೂ ಕೂಡ ಬೇರೆ ಬೇರೆ, ಆಯುಷ್ಯ ಬೇರೆ. ಈಗದ ಕಾಲಕ್ಕೆ ಮಗು ಹುಟ್ಟಿದ್ರೆ ಅದು ಯಾವಾಗ ಸಾಯ್ತದೆ ಅಂತ ಹೇಳುವಂಥದ್ದು ಗೊತ್ತಿಲ್ಲ. ಆಯುಷ್ಯಕ್ಕೆ ಇಂತಿಂಥದ್ದೇ ಪ್ರಮಾಣ ಅಂತ ಹೇಳುವಂಥದ್ದಿಲ್ಲ. ಯಾವಾಗ ಬೇಕಾದರೂ ಹುಟ್ಟಬಹುದು, ಯಾವಾಗಾದರೂ ಅಂತ್ಯ ಆಗ್ಬೋದು. ಆದರೆ ಆಗಿನ ಕಾಲಕ್ಕೆ ಹಾಗಿರಲಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಂದೊಂದು ಸಾವಿರ ವರ್ಷಗಳ ಕಾಲ ಜೀವಿಸ್ತಾ ಇದ್ದಂತಹ ಕಾಲ. ಕೆಲವೊಂದಷ್ಟು ಮಿತಿಗಳಿತ್ತು, ಅಭಿಮನ್ಯು ಮುಂತಾದದ್ದು ಬಿಟ್ಟರೆ. ಅಲ್ಲದೆ ಎಲ್ಲರಿಗೂ ಕೂಡ ಅತ್ಯಂತ ದೀರ್ಘಕಾಲದ ಆಯುಷ್ಯ ಹೆಚ್ಚಿನವರಿಗೂ ಇದ್ದಂತಹ ಕಾಲ. ಹಾಗಾಗಿ ಆಗ ಇದೆಲ್ಲ ಸಾಧ್ಯ ಇತ್ತು. ರಾಜರ್ಷಿಗಳಾಗಿದ್ದವರು ಈಗ ಯಾವ ಋಷಿಗಳೂ ಕೂಡ, ಯಾವ ರಾಜರೂ ಕೂಡ ಋಷಿಗಳಾಗಿಲ್ಲ. ಋಷಿಗಳೂ ಕೂಡ ಅಂತಹ ನೇಮವನ್ನು, ನಿಷ್ಠೆಯನ್ನು ಇರಿಸಿಕೊಂಡವರನ್ನು ಈಗ ನಾವು ಕಾಣುವುದಿಲ್ಲ. ಯಾಕಂದರೆ ಇದು ಕಲಿಯುಗ, ಇಲ್ಲಿ ಯಾವುದೂ ಕೂಡ ಹಿಂದಿನಂತಿಲ್ಲ, ಮುಂಚಿನಂತಿಲ್ಲ. ಮಾಯೆ ಎಲ್ಲರಲ್ಲಿಯೂ ಆವರಿಸಿಕೊಂಡು ಬಿಟ್ಟಿದೆ. ಯಾರಲ್ಲಿಯೂ ಕೂಡ ಸತ್ಯ, ಧರ್ಮ, ನ್ಯಾಯ, ನೀತಿ, ನಿಷ್ಠೆ ಇದು ಎಲ್ಲಿಯೂ ನಾವು ಕಾಣುವುದಿಲ್ಲ. ಅಂಥದ್ದು ಈ ಕಲಿಯುಗ. ಇದಲ್ಲಿ ಅವರಿಗೆ ನಮಗೆ ಯಾವುದೋ ಸಾಧ್ಯವಾಗಲಿಲ್ಲ ಅಂತ ಹೇಳಿದ ಮಾತ್ರಕ್ಕೆ ಅದು ಅವರಿಗೂ ಸಾಧ್ಯವಾಗುವುದಿಲ್ಲ ಅಂತ ನಾವು ನಂಬಿಕೊಂಡು ಕೂತ್ಕೊಳ್ಳುವಂಥದ್ದು ಅತ್ಯಂತ ತಪ್ಪು. ಹಾಗೆ ಇಲ್ಲಿ ಈಗ ಯಾರಾದರೂ ನಿನ್ನ ವೃದ್ಧಾಪ್ಯವನ್ನು ತೆಗೆದುಕೊಂಡ್ರೆ ಆವಾಗ ನಿನಗೆ ನಿನ್ನ ಯೌವನ ಮರಳಿ ಬರ್ತದೆ, ನನ್ನನ್ನು ಸ್ಮರಿಸಿಕೋ ಮತ್ತು ನಿನ್ನ ವೃದ್ಧಾಪ್ಯವನ್ನು ಅವರಿಗೆ ಕೊಡು ಅಂತ ಶುಕ್ರಾಚಾರ್ಯರು ಒಂದು ಕಂಡೀಷನನ್ನು ಇಟ್ಟರು. ಈಗ ಯಯಾತಿ ಹುಡುಕಿಕೊಂಡು ಹೋಗ್ತಾನೆ, ತನ್ನ ಮಕ್ಕಳ ಬಳಿಗೆ ಮೊದಲಿಗೆ ಹೋಗ್ತಾನೆ. ಈ ದೇವಯಾನಿಯಲ್ಲೇ ಹುಟ್ಟಿದಂತಹ ಮಕ್ಕಳಿಬ್ಬರು ಇದ್ದಾರೆ, ಯದು, ತುರ್ವಸು. ಯದುವಿನ ಬಳಿಗೆ ಹೋಗ್ತಾರೆ. ಅಲ್ಲಿಯೇ ಅವನು ಹೇಳಿ ಬಂದಿದ್ದಾನೆ ಶುಕ್ರಾಚಾರ್ಯರ ಬಳಿಯಲ್ಲಿ, ಯಾರು ನನ್ನ ವೃದ್ಧಾಪ್ಯವನ್ನು ತೆಗೆದುಕೊಳ್ತಾರೋ ಅವರು ಮುಂದೆ ನನ್ನ ಇಡೀ ವಂಶಕ್ಕೆ ದೊರೆಯಾಗ್ತಾರೆ, ನನ್ನ ರಾಜ್ಯಕ್ಕೆ ಅವನನ್ನು ನಾನು ಚಕ್ರವರ್ತಿಯನ್ನಾಗಿ ಮಾಡ್ತೇನೆ. ಉಳಿದ ಈ ನನ್ನಿಂದ ಯಾರು ಪಡೆದುಕೊಳ್ಳುವುದಿಲ್ಲವೋ ನನ್ನ ವೃದ್ಧಾಪ್ಯವನ್ನು ಅವರಿಗೆ ನನ್ನ ಅನುಗ್ರಹ ಸಿಗುವುದಿಲ್ಲ ಅಂತ ಯದುವಿನ ಬಳಿಗೆ ಬಂದರು. ಯದುವಿನ ಬಳಿಗೆ ಬಂದಾಗ ಯದು ಹೇಳುತ್ತಾನೆ, ನನಗೆ ಬೇಡ ವೃದ್ಧಾಪ್ಯ. ಯಾರು ವೃದ್ಧಾಪ್ಯವನ್ನು ತೆಗೆದುಕೊಳ್ಳಿಕ್ಕೆ ಒಪ್ಪುತ್ತಾರೆ ಹೇಳಿ? ಆ ದುಃಖ, ನೋವು, ಸಂಕಟ, ಪರಾವಲಂಬನೆ ಇದು ಯಾರಿಗೂ ಬೇಡ. ಯದು ಅದನ್ನು ಒಪ್ಪಿಕೊಳ್ಳುವುದಿಲ್ಲ. ಈಗ ಯದುವಿಗೆ ಶಾಪ ಕೊಟ್ಟು ಬಿಡ್ತಾನೆ ಯಯಾತಿ, ಯದುವಿನ ಆ ವಂಶಸ್ಥರು ಯಾರೂ ಕೂಡ ಮುಂದೆ ರಾಜ್ಯವನ್ನಾಳುವಂತಿಲ್ಲ.
ನನ್ನ ರಾಜ್ಯದ ಹೊಣೆಯನ್ನು ನಾನು ನಿನಗೆ ಕೊಡುವುದಿಲ್ಲ ಅಂತ ಯದುವಿಗೆ. ಈ ಕಾರಣಕ್ಕಾಗಿಯೇ ಯದುವಂಶದ ಯಾವ ರಾಜರೂ ಕೂಡ, ಯಾವುದೇ ಒಂದು ವ್ಯಕ್ತಿಯೂ ಕೂಡ ರಾಜನಾಗಲಿಲ್ಲ. ನಾವು ಗಮನಿಸಬಹುದು, ಕೃಷ್ಣ ಹುಟ್ಟಿದಂತಹ ಯದುವಂಶ, ಅಲ್ಲಿ ಶ್ರೀಕೃಷ್ಣನೂ ಕೂಡ ದೊರೆಯಾಗಲಿಲ್ಲ. ಭೋಜಕುಲದ ಅರಸನಾದಂತಹ ಉಗ್ರಸೇನನನ್ನು ರಾಜ ಮಾಡಿದ ನೋಡಿ. ಯದುವಂಶದವರು ಯಾರೂ ಕೂಡ ರಾಜ್ಯವಾಳಿದ್ದು ನಮಗೆ ಕಾಣುವುದಿಲ್ಲ. ಯಾಕೆಂದರೆ ಯಯಾತಿಯ ಶಾಪ ಯದುವಿಗೆ. ತುರ್ವಸುನ ಬಳಿಗೆ ಬರ್ತಾನೆ, ಅವನೂ ಇಲ್ಲ ಹೇಳುತ್ತಾನೆ. ಕೊನೆಗೆ ಶರ್ಮಿಷ್ಠೆಯ ಮಕ್ಕಳಾದಂತಹ ದ್ರುಹ್ಯು, ಅನು, ಪುರು ಅಂತ ಹೇಳುವಂತಹ ಮೂರು ಮಕ್ಕಳಲ್ಲಿ ದ್ರುಹ್ಯು, ಅನು ಅವರಿಬ್ಬರೂ ನಿರಾಕರಣೆ ಮಾಡ್ತಾರೆ. ಆದರೆ ಪುರು ಒಪ್ಪಿಕೊಳ್ತಾನೆ. ಹೀಗೆ ಪುರು ಒಪ್ಪಿಕೊಂಡಾಗ ಪುರುವಿನ ಯೌವನವನ್ನು ತಾನು ಪಡ್ಕೊಳ್ತಾನೆ ಯಯಾತಿ, ತನ್ನ ವೃದ್ಧಾಪ್ಯವನ್ನು ಪುರುವಿಗೆ ಕೊಟ್ಟು ಬಿಡ್ತಾನೆ. ಈ ರೀತಿ ಪುರುವಿಗೆ ಅನುಗ್ರಹಿಸ್ತಾನೆ. ಮುಂದೆ ನನ್ನ ಇಡೀ ವಂಶಕ್ಕೆ, ನನ್ನ ಇಡೀ ರಾಜ್ಯಕ್ಕೆ ನೀನು ರಾಜನಾಗತಿ, ಈ ಪುರುವಿನಿಂದಲೇ ಮುಂದೆ ಕುರುವಂಶ ಅಂತ ಖ್ಯಾತವಾಯಿತು ಅಂತ ಹೇಳ್ತಾರೆ. ಹೀಗೆ ಆ ರಾಜ್ಯ, ಆ ಚಕ್ರವರ್ತಿ ಸ್ಥಾನ, ಆ ಪಟ್ಟಾಭಿಷೇಕ ಇದೆಲ್ಲವೂ ಆದದ್ದು ಈ ಕುರುವಂಶದವರಿಗೆ ಅಂತ. ಯದುವಂಶದವರು ರಾಜರಾಗಲಿಲ್ಲ, ಹಾಗೇನೇ ತುರ್ವಸು ಇಲ್ಲ. ಅದೇ ರೀತಿಯಾಗಿ ಇಲ್ಲಿ ದ್ರುಹ್ಯು, ಅನು ಯಾರಿಗೂ ಕೂಡ ಆ ಒಂದು ಪಟ್ಟಾಭಿಷಿಕ್ತರಾಗಿ ಚಕ್ರವರ್ತಿಗಳಾಗಿ ತಾವು ರಾಜ್ಯವನ್ನಾಳುವಂತಹ ಭಾಗ್ಯ ಬರಲೇ ಇಲ್ಲ. ಯಾಕೆಂದರೆ ಈ ಯಯಾತಿಯ ಶಾಪ. ಆದರೆ ಪುರು ಅವನ ವೃದ್ಧಾಪ್ಯವನ್ನು ತೆಗೆದುಕೊಂಡ, ಯೌವನವನ್ನು ಯಯಾತಿಗೆ ಕೊಟ್ಟ. ಮುಂದೆ ಅವನ ವಂಶದಿಂದ ಈ ರಾಜ್ಯ, ಈ ಒಂದು ವಂಶ ಅಂತ ಹೇಳುವಂಥದ್ದು ಬೆಳೀತದೆ ಅವನಿಂದಾಗಿ ಅಂತ ಹೇಳುವಂಥದ್ದು. ಮುಂದೆ ಈ ರೀತಿ ಆ ತನ್ನ ಮಗನಿಂದ ಯೌವನವನ್ನು ಪಡ್ಕೊಂಡಂತಹ ಯಯಾತಿ ಏನು ಮಾಡಿದ, ಮುಂದೆ ಅವನ ನಡೆ ಏನು, ಈ ತಾನು ತಂದೆಯ ವೃದ್ಧಾಪ್ಯವನ್ನು ಪಡ್ಕೊಂಡಂತಹ ಪುರು ಏನು ಮಾಡ್ತಾನೆ, ಇದೆಲ್ಲವನ್ನು ಕೂಡ ಮುಂದಿನ ಭಾಗದಲ್ಲಿ ನಾವು ನೋಡುವ. ಎಲ್ಲರಿಗೂ ಕೂಡ ಶುಭವಾಗಲಿ, ಮಂಗಳವಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು.